ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ನಡೆದಂಥ IPLನಲ್ಲಿ 32ನೇ ಪಂದ್ಯದಲ್ಲಿ DC ಮತ್ತು GT ಇವು ಇಬ್ಬರು ಮುಖಾಮುಖಿಯಾಗಿದ್ದರು. ಇದರಲ್ಲಿ DC ತಂಡವು ಟಾಸನ್ನು ಗೆದ್ದು ಬೌಲಿಂಗನ್ನು ಆಯ್ದುಕೊಂಡಿತು. ಒಂದು ಭರ್ಜರಿಯಾದಂಥ ಜಯವನ್ನು ಡೆಲ್ಲಿ ತಂಡವು ಒಂದು ಭರ್ಜರಿ ಹ್ಯೂಜ್ ವಿನ್, ಅಂದರೆ ಒಂದು ಭರ್ಜರಿ ರನ್ ರೇಟ್ನ ಮೂಲಕ ಗೆಲುವನ್ನು ಸಾಧಿಸಿತು ಈ DC ತಂಡವು. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh cric info. ಈ ಚಾನಲನ್ನು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ಆ ಬೆಲ್ ಐಕನ್ನ ಒತ್ತೋದನ್ನು ಮರಿಬೇಡಿ. ನಿನ್ನೆ ನಡೆದಂಥ GT ಮತ್ತು DC ತಂಡದ ನಡುವೆ ನಡೆದಂಥ ಮ್ಯಾಚ್ ಹೇಗಿತ್ತಪ್ಪ ಅಂದರೆ, ಡೆಲ್ಲಿ ತಂಡ ಟಾಸನ್ನು ಗೆದ್ದು ಬೌಲಿಂಗ್ನ ಆಯ್ದುಕೊಂಡಿತು. ಅದರಲ್ಲಿ GT ತಂಡವು ಬ್ಯಾಟಿಂಗನ್ನು ಆರಂಭಿಸಿತು. ಅಲ್ಲಿ ವಿಕೆಟ್ಗಳು ಹಾಗೆ ಪಾಳೆನ ಹಚ್ಚಿಬಿಟ್ಟಿದ್ರು ಅವರು. ಓಕೆ, ಹಾಗೆ ತೆರೆಗೆಳೆಗಳಂತೆ ಹಾಗೆ ವಿಕೆಟ್ಗಳು ಉದುರ್ತಾನೆ ಉದುರ್ತಾನೆ ಹೋದ್ವು. ಅದರಲ್ಲಿ ಒಬ್ಬನೇ ಒಬ್ಬ ಬ್ಯಾಟ್ಸ್ಮನ್ ಒಂದು 30 ರನ್ ಸ್ಕೋರ್ ಕ್ರಾಸ್ ಮಾಡಿದ್ದರು. ರಶೀದ್ ಖಾನ್ ಅವರು ಒಬ್ಬರೇ ಒಬ್ಬರು ಅಲ್ಪ ಮೊತ್ತದ ಹೋರಾಟಕ್ಕಾಗಿ ಅವರು ಒಂದು ಸ್ವಲ್ಪ ಬ್ಯಾಟಿಂಗ್ನಲ್ಲಿ ಮಿಂಚಿದರು ಅಂತ ಹೇಳ್ಬೇಕು. 31 ರನ್ ಗಳಿಸಿ ಅವರು ಕೂಡ ಕೊನೆಯಲ್ಲಿ ಔಟ್ ಆದರು. ಆದರೆ ಕೊನೆಯಲ್ಲಿ GT ತಂಡವು 89 ರನ್ಗಳಿಗೆ ಸರ್ವಪತನ ಕಂಡಿತು. 17.3 ಓವರ್ಗಳಲ್ಲಿ ಈ GT ತಂಡವು ಸರ್ವಪತನ ಆಲ್ಔಟ್ ಆಯಿತು. ಡೆಲ್ಲಿ ಬೌಲಿಂಗ್ ನೋಡ್ಬೇಕಪ್ಪ ಅಂದರೆ ಖಲೀಲ್ ಅಹ್ಮದ್ 1 ವಿಕೆಟ್, ಇಶಾಂತ್ ಶರ್ಮಾ 2 wicket, Mukesh Kumar 3 wicket, Kuldeep Yadav 4 wicket, Tristan Stubbs 2 wicket, Axar Patel 1 wicket. ಈ ಅದ್ಭುತವಾದಂಥ ಬೌಲಿಂಗ್ DC ತಂಡವು ಈ ಅದ್ಭುತವಾದಂಥ ಬೌಲಿಂಗ್ನಿಂದ ಗುಜರಾತ್ ಟೈಟಾನ್ಸ್ ಅವರ ಒಂದು ಬ್ಯಾಟಿಂಗ್ ಬೆನ್ನೆಲುಬನ್ನು ಮುರಿದು ಹಾಕಿತು ಅಂತಲೇ ಹೇಳಬೇಕು. ಬರೀ 89 ರನ್ಗಳಿಗೆ ಆಲ್ಔಟ್ ಮಾಡಲು ಡೆಲ್ಲಿ ತಂಡವು ಬಹಳಷ್ಟು ಯಶಸ್ವಿ ಆಯಿತು. ನಂತರ ಬ್ಯಾಟಿಂಗನ್ನು ಆರಂಭಿಸಿದಂಥ ಡೆಲ್ಲಿ ತಂಡವು ಹೇಳಿಕೊಳ್ಳುವಂಥ ಆರಂಭವನ್ನು ಪಡೆಯಲಿಲ್ಲ. ಆದರೂ ಸಹ ಡೆಲ್ಲಿ ತಂಡವು 8.05 ಓವರ್ಗಳಲ್ಲಿ 92 ರನ್ ಗಳಿಸಿ 4 ವಿಕೆಟ್ ಕಳೆದುಕೊಂಡು ಒಂದು ವಿಜಯ ಪತಾಕೆಯನ್ನು ಹಾರಿಸಿತು. 6 ವಿಕೆಟ್ಗಳ ಒಂದು ಭರ್ಜರಿ ಜಯವನ್ನು ಕಂಡಿತು. ಅದರಲ್ಲಿ ಜೇಕ್ ಅಂತ ಆಟಗಾರ 20 ರನ್, ಅಭಿಷೇಕ್ ಪೋರೆಲ್ 15 ರನ್, ಶೈ ಹೋಪ್ 19 ರನ್, ಪಂತ್ ಅಜಯ 16 ರನ್ ಗಳಿಸಿ ಗೆಲುವಿನ ದಡ ಮುಟ್ಟಿಸಿದರು. DC ತಂಡವು ಇದು ಒಂದು ಹ್ಯೂಜ್ ವಿನ್ ಅಂತ, ಹ್ಯೂಜ್ ವಿನ್ ಅಂದರೆ ಒಂದು ಭರ್ಜರಿ ರನ್ ರೇಟ್ನ ಮೂಲಕ ಡೆಲ್ಲಿ ತಂಡವು ಒಂದು 9ನೇ ಸ್ಥಾನದಿಂದ 6ನೇ ಸ್ಥಾನಕ್ಕೆ ಒಂದು ಜಂಪ್ ಆಗಿದೆ ಅಂತಲೇ ಹೇಳಬೇಕು. ಈ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು 6 ವಿಕೆಟ್ಗಳಿಂದ ಭರ್ಜರಿ ಜಯವನ್ನು ಕಂಡಿತು. GT ಬೌಲಿಂಗ್ನಲ್ಲಿ ಸಂದೀಪ್ ವಾರಿಯರ್ 2 ವಿಕೆಟ್ ತೆಗೆದುಕೊಂಡರು, ರಶೀದ್ ಖಾನ್ 1 ವಿಕೆಟ್ ಮತ್ತು ಜಾನ್ಸನ್ ಅಂತ 1 ವಿಕೆಟ್. ಈ ಮೂವರು ಸ್ವಲ್ಪ ಹೋರಾಟ ಮಾಡಿದರು, 4 ವಿಕೆಟ್ಗಳನ್ನು ಕಬಳಿಸಿದರು. ಆದರೂ ಸಹ GT ತಂಡವು ಬಹಳ ಒಂದು ಹೀನಾಯ ಸೋಲನ್ನು ಅನುಭವಿಸಬೇಕಾಯಿತು. ಡೆಲ್ಲಿ ಕ್ಯಾಪಿಟಲ್ಸ್ ಈ ಮ್ಯಾಚನ್ನು 6 ವಿಕೆಟ್ಗಳಿಂದ ಒಂದು ಭರ್ಜರಿ ಜಯವನ್ನು ಕಂಡಿತು. ವಿತ್ ರನ್ ರೇಟ್ನ ಮೂಲಕ ಗೆದ್ದಿತು. ಮ್ಯಾನ್ ಆಫ್ the match ಯಾರಪ್ಪ ಅಂದ್ರೆ Rishab ಪಂತ್ ಅವರು ಒಂದು ಮ್ಯಾನ್ ಆಫ್ the match ಪದವಿ ಅವಾರ್ಡನ್ನು ಪಡೆದುಕೊಂಡರು. ಓಕೆ, ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh ರಕ್ಕಸ್ಗಿ ಅಲ್ಲ, Mahesh cric info. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ಬೆಲ್ ಐಕನನ್ನು ತಪ್ಪದೆ ಒತ್ತಿ. ಓಕೆ, thank you, bye, ನಮಸ್ಕಾರ.